ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಗಲಾಟೆ ಪ್ರಕರಣ exclusive video ಬಿಡುಗಡೆ ಮಾಡಿದ janardhan reddy. ರಾಜಶೇಖರ್ಗೆ ಗುಂಡು ಹಾರಿಸಿದ ದೃಶ್ಯ ಬಿಡುಗಡೆ, ವಿಡಿಯೋ ಸಾಕ್ಷಿ ಸಮೇತ janardhan reddy ವಿವರಣೆ. ಗುಂಡು ತಾಕಿದ ಬಳಿಕ ನೆಲಕ್ಕೆ ಬಿದ್ದ ರಾಜಶೇಖರ್, ರಾಜಶೇಖರ್ ಚೀರಾಟದ ವಾಯ್ಸ್ ಕೂಡ ಈ ವಿಡಿಯೋದಲ್ಲಿದೆ. ಇವತ್ತು ಪ್ರೆಸ್ ಮೀಟ್ ಇತ್ತು. ಪ್ರೆಸ್ ಮೀಟ್ ಅಂತ ಅಂದಾಗ್ಲೇನೆ ಯಾವುದೋ ವಿಡಿಯೋ ರಿಲೀಸ್ ಆಗತ್ತೆ, ಪ್ರಮುಖ ಡೀಟೇಲ್ಸ್ ನೀಡ್ತಾರೆ ಅನ್ನೋದಿತ್ತು. ಒಂದು ವಿಡಿಯೋ ರಿಲೀಸ್ ಮಾಡಿದರೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ.
ಆ ಹುಡುಗ ರಾಜಶೇಖರ್, ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇಲ್ಲಿದ್ದಾರೆ ನೋಡಿ ರಾಜಶೇಖರ್, ಇಲ್ಲಿದ್ದಾರೆ ನೋಡಿ. ಈಗ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ, ಅದ ಫೈರ್ ಮಾಡಿದ, ಡೈರೆಕ್ಟ್ ಆಗಿ ಬೆನ್ನಿಗೆ ಫೈರ್ ಮಾಡಿದ, ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಿರುಗ್ತಾನೆ.
ಈಗ ಫೈರ್ ಮಾಡ್ದೆ ನೋಡಿ. ಇನ್ನೊಂದ್ಸರಿ ರಿವರ್ಸ್ ಬಾಣ ಅಣ್ಣ, ಒಂದು ರಿವರ್ಸ್ ನೋಡೋಣ, ಹೊಡಿತಾ ನೋಡಿ,
ಅದ ಫೈರ್ ಮಾಡಿದ ತಕ್ಷಣ ಅವನಿಗೆ
ಬಿದ್ದೋಗ್ತಾನ, ಮುಂದಕ್ಕೆ ಬಿದ್ದೋಗ್ತಾನ ಹುಡುಗ.
ಇವಾಗ ಕಂಟಿನ್ಯೂ ನೋಡ್ಬಿಡಿ, ಮತ್ತೆ ನಾನು ಹೇಳ್ತೇನೆ.
ಅಲ್ಲಿ ಅಲ್ಲಿ ಪಾಸ್ ಮಾಡೋಣ, ಅಲ್ಲಿ ನಿಲ್ಸೋಣ ನಿಲ್ಸೋಣ ನಿಲ್ಸೋಣ.
ಈ ಗ್ರೀನ್ ಶರ್ಟ್ ಇರೋ ಹುಡುಗ ಪೊಲೀಸ್, ಈ ಗ್ರೀನ್ ಶರ್ಟ್ ಲಾಠಿ ಇಟ್ಕೊಂಡಿರೋ ಹುಡುಗ ಬಂದು ಪೊಲೀಸ್.
ಗ್ರೀನ್ ಶರ್ಟ್ ಪೊಲೀಸ್ ಹಾಂ ಆನ್ ಮಾಡಿ ಹಂಗೆ ಸ್ಲೋ ಅಪ್ಪಣ್ಣ, ಎಲ್ಲಿ ನಿಲ್ಸಂದ್ರೆ ಅಲ್ಲಿ ನಿಲ್ಸೋಣ.
ಆನ್ ಮಾಡಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ.
ಈ ಪೊಲೀಸ್ ಹೊಡಿತಾ ಇದ್ದಾನೆ ನೋಡೋಣ, ಗ್ರೀನ್ ಶರ್ಟ್ ಪೊಲೀಸ್, ಆ ಹುಡುಗೆಲ್ಲ ಪೊಲೀಸೇ.
ಆ ಹುಡುಗ ರಾಜಶೇಖರ್, ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇಲ್ಲಿದ್ದಾರೆ ನೋಡಿ ರಾಜಶೇಖರ್, ಇಲ್ಲಿದ್ದಾರೆ ನೋಡಿ. ಈಗ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ, ಅದ ಫೈರ್ ಮಾಡಿದ, ಡೈರೆಕ್ಟ್ ಆಗಿ ಬೆನ್ನಿಗೆ ಫೈರ್ ಮಾಡಿದ, ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಿರುಗ್ತಾನೆ.
ಈಗ ಫೈರ್ ಮಾಡ್ದೆ ನೋಡಿ. ಇನ್ನೊಂದ್ಸರಿ ರಿವರ್ಸ್ ಬಾಣ ಅಣ್ಣ, ಒಂದು ರಿವರ್ಸ್ ನೋಡೋಣ, ಹೊಡಿತಾ ನೋಡಿ,
ಅದ ಫೈರ್ ಮಾಡಿದ ತಕ್ಷಣ ಅವನಿಗೆ
ಬಿದ್ದೋಗ್ತಾನ, ಮುಂದಕ್ಕೆ ಬಿದ್ದೋಗ್ತಾನೆ.
ರಾಜಶೇಖರ್ ಓಡುವಾಗ ಹಿಂದೆಯಿಂದ ಫೈರ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ಮಿಸ್ಫೈರ್ ಆಗಿಲ್ಲ. ಸುದ್ದಿಗೋಷ್ಠಿಯಲ್ಲಿ ಶಾಸಕ janardhan reddy ಆರೋಪ. ಭರತ್ ರೆಡ್ಡಿ ಖಾಸಗಿ ಗನ್ಮ್ಯಾನ್ ಮೇಲೆ ಗನ್ ಮ್ಯಾನ್ ಕೊಲೆ ಮಾಡಿದ್ದಾನೆ. ಈ ಘಟನೆಯಲ್ಲಿ ಸತೀಶ್ ರೆಡ್ಡಿಯದು ಏನೂ ಇಲ್ಲ. ಸತೀಶ್ ರೆಡ್ಡಿ ಇದ್ದಾಗ್ಲೂ ಅದೇ ಗನ್ ಮ್ಯಾನ್ಗಳು ಇರ್ತಾರೆ, ಭರತ್ ರೆಡ್ಡಿ ಬರುವಾಗ್ಲೂ ಅದೇ ಗನ್ ಮ್ಯಾನ್ಗಳು ಇರ್ತಾರೆ. ಭರತ್ ರೆಡ್ಡಿ ನಡೆದುಕೊಂಡು ಬಂದ ಮೇಲೆ ಘಟನೆ ನಡೆದಿತ್ತು. ನಮ್ಮ ಮನೆ ಮೇಲೆ ಬಾಟ್ಲಿ ಕಲ್ಲು ಎಸೆಯುವಾಗ ಘಟನೆ ನಡೆದಿದೆ. ಸುದ್ದಿಗೋಷ್ಠಿಯಲ್ಲಿ ಶಾಸಕ janardhan reddy ಈ ಒಂದು ಆರೋಪ ಮಾಡಿದ್ದಾರೆ.
ಹಾರ್ತಿರುವಂಥದ್ದು ಇದೆಲ್ಲದು ಒಂದು.
ಎರಡು ಘಟನೆಗಳಿಲ್ಲಿ ನಡೆದಿರುವಂಥದ್ದು ಬಹಳ ಪ್ರಮುಖವಾಗಿ ನೀವು ನೋಡಬೇಕಾಗಿರೋದು. 7 ಗಂಟೆಗೆ 7:30 ನಡುವೆ ಸತೀಶ್ ರೆಡ್ಡಿ ಇದೇ ಪ್ರೈವೇಟ್ ಗನ್ಮ್ಯಾನ್ಗಳು ಸಾಕಷ್ಟು ರೌಡಿಗಳನ್ನ ಕರ್ಕೊಂಡು ಬಂದು ಮನೆ ಮೇಲೆ ಕಲ್ಲು ತೂರಾಟ, ಬಾಟಿಲ್ಸು, ನನ್ನ ಮೇಲೆ ಬುಲೆಟ್ಗಳನ್ನ ಹಾರಿಸಿರುವಂಥದ್ದು, ಗಾಳಿಯಲ್ಲಿ ಬುಲೆಟ್ಗಳನ್ನ ಹಾರಿಸಿರುವಂಥದ್ದು, ಇದೆಲ್ಲವುದು ಒಂದು ಘಟನೆ. ಅದರಲ್ಲಿ ಪ್ರಮುಖ ಆರೋಪಿ ಸತೀಶ್ ರೆಡ್ಡಿ ಮತ್ತು ಇನ್ನಿತರರು. ಎರಡನೇದು ಬಂದು ಭರತ್ ರೆಡ್ಡಿ 9 ಗಂಟೆಗೆ ತಾನು ಸಾವಿರಾರು ಮಂದಿನ SP ಸರ್ಕಲಿಂದ ನಮ್ಮ ಮನೆಯವರು ಕೂಡ ಕರ್ಕೊಂಡು ಬರೋದಕ್ಕೆ ಏನು ಸಿಟಿ DOSP, ASP Ravikumar ಇವರೆಲ್ಲರೂ ಕೂಡ ತಡೆ ಹಿಡಿದೇನೆ. ಅವನು ಎಲ್ಲಿವರೆಗೂ ಕೂಡ ಕರ್ಕೊಂಡು ಬಂದು ಆ ಘಟನೆಯಲ್ಲಿ ಪ್ರೀ ಪ್ಲ್ಯಾನ್ಡ್ ಆಗಿ ಅವರ ಪ್ರಮುಖ ಕಾರ್ಯಕರ್ತರನ್ನ ಯಾರನ್ನಾದರೂ ಒಬ್ಬರನ್ನ, ನಮಗೆ ಇನ್ನೂ ಒಂದು ವಿಷಯ ಏನಂತಂದರೆ ಅದು ಕೆಲವೊಂದು ಆಡಿಯೋಗಳು ವಿಡಿಯೋಗಳು ಕೂಡ ಬಂದಿದೆ. ಇನ್ನು ಅದನ್ನು ನಾನು ತುಂಬ ಚೆನ್ನಾಗಿ ಕೇಳಿದ ಮೇಲೇ ಬಿಡುಗಡೆ ಮಾಡ್ತೀನಿ. ಆ ಚಾನಲ್ ಶೇಖರ್ ಅಂತೇಳಿ, ಚಾನಲ್ ಶೇಖರ್, ಚಂದ್ರಶೇಖರ್ ಮಾಹಿತಿ, ಚಾನಲ್ ಶೇಖರ್ ಆ ಹುಡುಗನ ಕೊಲೆ ಮಾಡಿಬಿಡ್ಬೇಕಂತ ಪ್ಲ್ಯಾನ್ ಮಾಡಿದ್ರು ಈ ಗಲಾಟೆನಲ್ಲಿ. ಆದರೆ ಲಿಂಗಾಯತ್ ಕಮ್ಯುನಿಟಿ ಆಗ್ತಾರೆ, ಆ ಹುಡುಗನ ಕೊಲೆ ಮಾಡಿಬಿಟ್ರೆ ಲಿಂಗಾಯತ್ ಕಮ್ಯುನಿಟಿ ನಮ್ಮ ರೆಡ್ಡಿ ರಾಮುಲು ಅವ್ರ ಪರವಾಗಿ ಇರೋ ಕಾರಣ ಅದೊಂದು ನನಗೆ ಪ್ಲಸ್ ಆಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ, ಆ ನಂತರ ಈ ಹುಡುಗ ಯಾರು ರಾಜಶೇಖರ್ ರೆಡ್ಡಿ ಏನಿದ್ರೂ ಕೂಡ ಹೈಯರ್ ಕಮ್ಯುನಿಟೀಸ್ಗೆ ಸಂಬಂಧಪಟ್ಟು ನಮ್ಮ ಹಿಂದೆ ಇರುವಂಥ ಲಿಂಗಾಯತರು ಅಥವಾ ರೆಡ್ಡಿಗಳು ಇವರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಮುಗಿಸ್ಬೇಕು ಅಂತೇಳಿ ಕ್ಲಿಯರಾಗಿ ಇದು ಸಾಯಂಕಾಲ ಏನು 2:30ಗೆ ನಮ್ಮ ಮನೆ ಹತ್ರ ಘಟನೆ ಆಯಿತು, 7:30 ಒಳಗಡೆನೆ 5 ತಾಸಲ್ಲಿ ಇದೆಲ್ಲದನ್ನು ಪ್ಲ್ಯಾನ್ ಮಾಡಿಕೊಂಡೆ ಅವನು ಹೊಸಪೇಟೆಗೆ ಹೋಗಿದ್ದು. ಯಾರು MLA ಇಲ್ಲಿ ಸತೀಶ್ ರೆಡ್ಡಿನೇ ಬಿಟ್ಟು. ಆದರೆ ಸತೀಶ್ ರೆಡ್ಡಿ ಕೈ ಮೀರಿ ಸತೀಶ್ ರೆಡ್ಡಿನೇ ತಗೊಂಡೋಗ್ಬಿಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡುವಂಥ ನಾಟಕ
ಇಲ್ಲ ಇಲ್ಲ ಇಲ್ಲ, ಹಾಂ, ಪತ್ರಕರ್ತರು, ಹೌದು ಹೌದು ಹೌದು, ಪತ್ರಕರ್ತರು.
ಅಲ್ಲ. ಪತ್ರಕರ್ತರಮ್ಮ ಅವರು ಸ್ವಲ್ಪ ಒಂದು 5 ನಿಮಿಷ ಆದಮೇಲೆ ಮತ್ತೆ ಎಲ್ಲ ಕಳಿಸಿದೀವಲ್ಲಮ್ಮ ನಾವು.
ಇಲ್ಲ ಪಾಪ, ಇಲ್ಲ ಪ್ರೆಸ್ ಮಾಡ್ಕೊಂಡಿರ್ತಾರೆ ಪಾಪ.
ಏನಾಗಿದೆ ಅಂತಂದರೆ ಒಂದು ಸತೀಶ್ ರೆಡ್ಡಿನ ಪೊಲೀಸರು ಶಿಫ್ಟ್ ಮಾಡಿಬಿಟ್ರು. ಸೊ 9 ಗಂಟೆಗೆ ಭರತ್ ರೆಡ್ಡಿ ಬಂದ ಮೇಲೆ ಇದಾಗಿತ್ತು. ಸೊ ಸತೀಶ್ ರೆಡ್ಡಿ ಸಮಕ್ಷಮದಲ್ಲೇ ಆ ಚಾನಲ್ ಶೇಖರ್ ಬಂದು ಜೊತೆಯಲ್ಲಿದ್ದ. ಆವಾಗ ಅವನು ಮುಗಿಸ್ಬಿಡ್ಬೇಕಾಗಿತ್ತು. ಅವನಿಗೆ ದೇವರ ಆಯುಷ್ ಭಾಳ ಗಟ್ಟಿಯಾಗಿ ಕೊಟ್ಟಿದ್ದಾನೆ, ಅವನು ಬದುಕಿದ್ದಾನೆ. ಸೊ ಭರತ್ ಜೊತೆ ಬಂದಿರುವಂಥ ರಾಜಶೇಖರ್ ರೆಡ್ಡಿನ ಇವರು ಕೊಲೆ ಮಾಡಿಸಿದ್ದು. ತಾವೇ ನೋಡಿದ್ದೀರಿ, ಗನ್ಮ್ಯಾನ್ಗೆ ಆ ಹುಡುಗನಿಗೆ ಮಧ್ಯದಲ್ಲಿ ಯಾರೂ ಕೂಡ ಇಲ್ಲ. ಮತ್ತೆ ಆ ಹುಡುಗ ತಿರುಗಿ ವಾಪಸ್ ಓಡೋಗ್ತಾ ಇದ್ದಾನೆ. ಅಂದರೆ ತಪ್ಪಿಸ್ಕೊಂಡು ಪೊಲೀಸ್ ಲಾಠಿ ಗಲಾಟೆಗಳೆಲ್ಲ ಅವನೇ ಓಡೋಗ್ತಾ ಇದ್ದಾನೆ. ಹಿಂದೆಯಿಂದನೇ ಇವರು ಫೈರ್ ಮಾಡಿ ಕೊಲೆ ಮಾಡಿರುವಂಥದ್ದು ತಾವು ಕಣ್ಣಾರೆ ನೋಡಿರೋ ಕಾರಣ ಶ್ರೀರಾಮುಲು ಅವರು ಹೇಳಿದಾಗೆ ತಕ್ಷಣ ಒಂದು ಕ್ಷಣ ಕೂಡ ತಡ ಮಾಡಿದ್ದೇನೆ. ಭರತ್ ರೆಡ್ಡಿ ಇರುವಂಥ ಅವ್ರ ಸಮಕ್ಷಮದಲ್ಲೇ ಇದು ನೇರವಾಗಿ ಕೊಲೆನೇ ಆಗಿರುವಂಥದ್ದು, ಇದರಲ್ಲಿ ಎರಡನೇ ಮಾತೇ ಇಲ್ಲ.
ಸತೀಶ್ ರೆಡ್ಡಿನ ಅವನಿಗೇನೂ ಆಗಲಿಲ್ಲ. ಇವಾಗ ನಮ್ಮವ್ರು ಕೂಡ ಐದಾರು ಮಂದಿಗೆ ತಲೆಗೆಲ್ಲ ಪೆಟ್ಟು ಬಿತ್ತು, 6 ಒಲೆಗಳು 8 ಒಲೆಗಳೆಲ್ಲ ಬಿತ್ತು. ಅವ್ರು ಹಾಸ್ಪಿಟ್ಲಿಂದ ಮೊನ್ನೆ ರಾಮುಲು ಅವ್ರು ಹೇಳ್ತಾ ಇದ್ರು, ಇಮ್ಮಿಡಿಯೇಟಾಗಿ ಒಲೆ ಹಾಕಿ ಇದು ಮಾಡಿಬಿಟ್ಟು ಟ್ರೀಟ್ಮೆಂಟ್ ಬರೆದುಕೊಟ್ಟು ಫೋರ್ಸಿಬ್ಲಿ ಡಿಸ್ಚಾರ್ಜ್ ಮಾಡಿಬಿಟ್ಟು ಅವರೆಲ್ಲ.